ಏರ್ಪೋರ್ಟ್ಗೆ ಟಿಪ್ಪು ಹೆಸರು ಇಡುವಂತಹ ಪ್ರಸ್ತಾಪಕ್ಕೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಮೈಸೂರು ಮಹಾರಾಜರು ಆಳಿದಂತಹ ಪವಿತ್ರ ಭೂಮಿ ಮೈಸೂರು. ಟಿಪ್ಪು ಒಬ್ಬ ಮತಾಂಧ, ದೇಶದ್ರೋಹಿ, ಹಿಂದೂಗಳ ಪವಿತ್ರ ದೇವಾಲಯ ನಿರ್ನಾಮವನ್ನ ಮಾಡಿದವನು. ಆತನ ಹೆಸರನ್ನ ಇಡುವಂಥದ್ದು ಬೇಡ ಅಂತ ಹೇಳಿ ರೇಣುಕಾಚಾರ್ಯ ವಿರೋಧವನ್ನ ವ್ಯಕ್ತಪಡಿಸಿದರು.
ಬಹಳ ವರ್ಷಗಳಿಂದ ಏರ್ಪೋರ್ಟ್ ಇದೆ, ವಿಮಾನ ನಿಲ್ದಾಣ. ಮೈಸೂರು ಅಂದರೆ ಮಹಾರಾಜರು ಆಳಿದಂಥ ನಾಡು, ಪುಣ್ಯಭೂಮಿ. ಮೈಸೂರು ಮಹಾರಾಜರ ಪುಣ್ಯಭೂಮಿ, ಕರ್ಮಭೂಮಿಯಲ್ಲಿ ವಿಮಾನ ನಿಲ್ದಾಣಕ್ಕೆ ಕಾಂಗ್ರೆಸ್ಸಿನ ಕೆಲವು ಮುಖಂಡರುಗಳು ಟಿಪ್ಪು ಒಬ್ಬ ಮತಾಂಧ, ದೇಶದ್ರೋಹಿ, ಹಿಂದೂಗಳ ದೇವಸ್ಥಾನವನ್ನು, ಪವಿತ್ರ ದೇವಸ್ಥಾನವನ್ನು ನಿರ್ನಾಮ ಮಾಡಿದಂಥ ಟಿಪ್ಪು ಮತ್ತು ಮತಾಂತರ ಹಿಂದೂಗಳನ್ನ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಮಾಡಿದ ಒಬ್ಬ ಮತಾಂಧನ ಹೆಸರನ್ನು ಕಾಂಗ್ರೆಸ್ಸನ್ನು ಸೂಚನೆ ಮಾಡಿದರೆ ಕೇವಲ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲ, ಈ ರಾಜ್ಯದ ಜನ ಸರ್ಕಾರ ವಿರುದ್ಧ ರೊಚ್ಚಿಗೇಳ್ತಾರೆ, ಕ್ರಾಂತಿ ಆಗುತ್ತೆ. ಟಿಪ್ಪು ಸುಲ್ತಾನ್ ಜಯಂತಿ ಅಲ್ಪಸಂಖ್ಯಾತರ ಹತ್ತು ಸಾವಿರ ಕೋಟಿ ಬರೀ ಮತಾಂಧ ನಿಮಗೆ ಕಣ್ಣಿಗೆ ಕಾಣೋದು, ಆ ಪುಣ್ಯಾತ್ಮನ ಮಹಾರಾಜರ ಹೆಸರು ಕಣ್ಣಿಗೆ ಕಾಣಲಿಲ್ವಾ?